ಜನರು ಮನಸ್ಸು ಮಾಡಿದ್ರೆ ಭಾರತ ನಾಳೆ ಬೆಳಗ್ಗೆ ಹಿಂದೂ ರಾಷ್ಟ್ರ ಆಗತ್ತೆ, ಮೋಹನ್ ಭಾಗವತ್. ಹಿಂದೂ ರಾಷ್ಟ್ರ ಕನಸು ನನಸಾಗೋದಿಲ್ಲ, ಸ್ಫೋಟದಿಂದಾಗಿ ಬಿಜೆಪಿಗೆ ತಿರುಗುಬಾಣ. ಆರ್ ಎಸ್ ಎಸ್ಗೆ ಸಿಎಂ Siddaramaiah ನೇರ ಸವಾಲು. N C I B Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಜನರು ಮನಸ್ಸು ಮಾಡಿದ್ರೆ ಭಾರತ ನಾಳೆ ಬೆಳಗ್ಗೆ ಹಿಂದೂ ರಾಷ್ಟ್ರ ಆಗತ್ತೆ, ಮೋಹನ್ ಭಾಗವತ್. ಹೌದು, bengaluru ಇನ ಕಾರ್ಯಕ್ರಮದಲ್ಲಿ ಮಾತನಾಡಿದಂತಹ ಮೋಹನ್ ಭಾಗವತ್ ಅವರು ಹಿಂದೂ ರಾಷ್ಟ್ರ ಪರಿಕಲ್ಪನೆ ಮತ್ತಷ್ಟು ಗಟ್ಟಿಗೊಳಿಸಿದ್ದಾರೆ. ದೇಶದ ನೂರ ನಲವತ್ತು ಕೋಟಿ ಜನರು ಮನಸ್ಸು ಮಾಡಿದ್ರೆ ಭಾರತ ನಾಳೆ ಬೆಳಿಗ್ಗೆನೆ ಹಿಂದೂ ರಾಷ್ಟ್ರ ಆಗತ್ತೆ ಅಂತ ಹೇಳಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸರಸಂಘ ಚಾಲಕರಾದ ಮೋಹನ್ ಭಾಗವತ್ ಹೇಳಿದ್ದಾರೆ. bengaluru ಇನಲ್ಲಿ ಹಲವಾರು ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ತಾ ಇರುವಂತಹ ಮೋಹನ್ ಭಾಗವತ್ ಅವರು ತಮ್ಮ ಭಾಷಣದಲ್ಲಿ ಹಿಂದೂ ರಾಷ್ಟ್ರ ಪರಿಕಲ್ಪನೆ ಮತ್ತಷ್ಟು ಗಟ್ಟಿಗೊಳಿಸಿರುವಂಥದ್ದು, ಹಿಂದೂ ರಾಷ್ಟ್ರಕ್ಕೆ ಜನರು ಮನಸ್ಸು ಮಾಡಬೇಕಷ್ಟೇ ಅಂತ ಹೇಳಿರುವಂಥದ್ದು, ಬಲಿಷ್ಠ ಭಾರತವನ್ನ ಕಟ್ಟುವಂಥದ್ದು ಆರ್ ಎಸ್ ಎಸ್ ನ ಪ್ರಮುಖ ಗುರಿ. ಇದಕ್ಕಾಗಿ ಅವಿರತ ಪ್ರಯತ್ನವನ್ನ ಮಾಡ್ತೇವೆ. ಬಲಿಷ್ಠ ಭಾರತ ಕಟ್ಟೋದಕ್ಕೆ ಹಿಂದೂ ಸಮಾಜ ನೆರವು ಬೇಕಾಗಿರುವಂಥದ್ದು. ಹೀಗಾಗಿ ಈ ಬಲಿಷ್ಠ ಭಾರತಕ್ಕಾಗಿ ಹಿಂದೂ ಸಮಾಜವನ್ನ ತಯಾರುಗೊಳಿಸ್ತಾ ಇದ್ದೇವೆ ಅಂತ ಹೇಳಿ ಮೋಹನ್ ಭಾಗವತ್ ಅವರು ಹೇಳ್ತಾರೆ. ಯಾವುದೇ ಧರ್ಮ ಅಥವಾ ಜಾತಿ ಇರಲಿ, ಭಾರತ ಮಾತೆಯ ಪುತ್ರರಾಗಿ ಹಿಂದೂಗಳಾಗಿ ಕೆಲಸವನ್ನ ಮಾಡಬೇಕು. ಎಲ್ಲ ಧರ್ಮದವರಿಗೂ ಕೂಡ ಸಂಘದಲ್ಲಿ ಅವಕಾಶ ಇದೆ. ಸಂಘದಿಂದ ಯಾರಿಗೂ ಕೂಡ ಯಾವುದೇ ರೀತಿಯಂತ ನಿರೀಕ್ಷೆಗಳನ್ನ ಇಟ್ಕೊಳ್ಬಾರ್ದು. ಜಾತಿ ಧರ್ಮಗಳ ಹೆಸರಿನಲ್ಲಿ ಸಂಘ ಏನೂ ಮಾಡೋದಿಲ್ಲ ಅಂತ ಹೇಳಿ ಮೋಹನ್ ಭಾಗವತ್ ಅವರು ಹೇಳಿರುವಂಥದ್ದು. ಇನ್ನು ಟೀಕೆಗಳ ಕುರಿತಾಗಿ ಮಾತನಾಡೋದಿಲ್ಲ, ನಮಗೆ ಮಾಡೋದಕ್ಕೆ ಸಾಕಷ್ಟು ಕೆಲಸಗಳಿದೆ. ಸಂಘದ ಟೀಕೆಗಳ ಕುರಿತು ಅವರು ಉತ್ತರವನ್ನ ಕೊಟ್ಟಿರುವಂಥದ್ದು ಈ ರೀತಿಯಾಗಿ. ಹಲವಾರು ಗೊಂದಲಗಳನ್ನ ಸೃಷ್ಟಿ ಮಾಡುವಂತಹ ಕೆಲಸವನ್ನ ಮಾಡ್ತಾರೆ, ಆರೋಪ ಟೀಕೆಗಳನ್ನ ಮಾಡ್ತಾರೆ. ಆದ್ರೆ ನಾವು ಇದಕ್ಕೆಲ್ಲ ಉತ್ತರ ಕೊಡೋದಕ್ಕೆ ಹೋಗೋದಿಲ್ಲ. ಸಂಘಕ್ಕೆ ಮಾಡೋದಕ್ಕೆ ಬಹಳಷ್ಟು ಕೆಲಸಗಳಿದೆ. ಟೀಕೆಗಳು ಆರೋಪಗಳಿಗೆ ಕೇವಲ ಪ್ರಚಾರ ಸಿಗುತ್ತೆ ಅಷ್ಟೇ, ಅದು ಜನಪ್ರಿಯತೆಯನ್ನ ಪಡೆದುಕೊಳ್ಳುತ್ತೆ. ಕರ್ನಾಟಕದಲ್ಲೂ ಕೂಡ ಇದೇ ರೀತಿ ಆಗ್ತಾ ಇರುವಂಥದ್ದು. ನಾವು ಯಾಕೆ ಇದನ್ನೆಲ್ಲ ಬೆಂಬಲವನ್ನ ಮಾಡಬೇಕು? ಸ್ವಯಂ ಸೇವಕರಿಗೆ ಎಲ್ಲ ರಾಜಕೀಯ ಪಕ್ಷಗಳ ಬಾಗಿಲನ್ನ ಬಂದ್ ಮಾಡಲಾಗಿತ್ತು. ಹಾಗಾಗಿ ಬಿಜೆಪಿಗೆ ಅವರೆಲ್ಲರೂ ಕೂಡ ಹೋದರು. ಬೇರೆ ಪಕ್ಷಗಳಲ್ಲಿ ಸ್ವಯಂ ಸೇವಕರು ಯಾಕಿಲ್ಲ ಅಂತ ಹೇಳಿ ಆಯಾ ಪಕ್ಷದವರನ್ನೇ ನೀವು ಕೇಳಿ ತಿಳಿದುಕೊಳ್ಬೇಕು. ಸಂಘ ರಾಷ್ಟ್ರ ನೀತಿಯನ್ನ ಬೆಂಬಲಿಸುತ್ತೆ, ರಾಜಕೀಯ ನೀತಿಯನ್ನ ಅಲ್ಲ ಅಂತ ಹೇಳಿ ಮೋಹನ್ ಭಾಗವತ್ ಅವರು ಸ್ಪಷ್ಟಪಡಿಸಿರುವಂಥದ್ದು. ಸಾವಿರದ ಒಂಬೈನೂರ ಇಪ್ಪತ್ತರ ದಶಕದಲ್ಲಿ ಈ ಒಂದು ಸಂಘ ಸ್ಥಾಪನೆ ಆಯಿತು. ಬ್ರಿಟಿಷರ ಕಾಲದಲ್ಲಿ ಸಂಘ ರಿಜಿಸ್ಟ್ರೇಷನ್ ಆಗುವುದನ್ನ ನೀವು ನಿರೀಕ್ಷೆ ಮಾಡ್ತೀರಾ? ಬ್ರಿಟಿಷರ ವಿರುದ್ಧವೇ ಹೋರಾಟವನ್ನ ಮಾಡಿದ್ವಿ. ಸ್ವತಂತ್ರ ಭಾರತಕ್ಕಾಗಿ ನೋಂದಾಯ ಕಡ್ಡಾಯ ಆಗಿರಲಿಲ್ಲ. ಆರ್ ಎಸ್ ಎಸ್ ಸ್ವತಂತ್ರ ಸಂಸ್ಥೆ ಅಂತ ಹೇಳಿ ಕೋರ್ಟ್ ಕೂಡ ಹೇಳಿರುವಂಥದ್ದು. ಮೂರು ಬಾರಿ ಬ್ಯಾನ್ ಮಾಡಿದ್ದಾರೆ, ಕೋರ್ಟ್ ನಿಷೇಧವನ್ನ ಕೂಡ ಹಾಕಿದೆ. ಸಂಘ ಅಸಂವಿಧಾನಿಕವಲ್ಲ ಅಂತಲೂ ಕೂಡ ಹೇಳಲಾಗಿದೆ. ಹಿಂದೂ ಧರ್ಮವು ನೋಂದಣಿ ಆಗಿಲ್ಲ ಅಂತ ಹೇಳಿ ಮೋಹನ್ ಭಾಗವತ್ ಅವರು ತಿಳಿಸಿರುವಂಥದ್ದು. ಇದಕ್ಕೆ ಉತ್ತರವಾಗಿ ಮುಖ್ಯಮಂತ್ರಿ Siddaramaiah ಇದೀಗ ತಿರುಗೇಟನ್ನ ಕೊಟ್ಟಿರುವಂಥದ್ದು. ಭಾರತ ಯಾವತ್ತೂ ಕೂಡ ಹಿಂದೂ ರಾಷ್ಟ್ರ ಆಗೋದಕ್ಕೆ ಸಾಧ್ಯ ಇಲ್ಲ, ಇದೊಂದು ಬಹುತ್ವದ ರಾಷ್ಟ್ರ ಅಂತ ಹೇಳಿ Siddaramaiah ಅವರು ಮೋಹನ್ ಭಾಗವತ್ ಅವರ ಹೇಳಿಕೆಗೆ ಖಡಕ್ಕಾಗಿ ತಿರುಗೇಟು ಕೊಟ್ಟಿದ್ದಾರೆ. ಇದೇ ವೇಳೆ ಇತ್ತೀಚೆಗೆ ನಡೆದ ಬಾಂಬ್ ಸ್ಫೋಟ ಪ್ರಕರಣವು ಮುಂಬರುವಂತಹ ಬಿಹಾರ ಚುನಾವಣೆಯಲ್ಲಿ bjp ಗೆ ವಿರುದ್ಧವಾಗಿ ಪರಿಣಾಮ ಬೀರುತ್ತೆ ಅಂತಲೂ ಕೂಡ ಭವಿಷ್ಯವನ್ನ ನುಡಿದಿದ್ದಾರೆ. ಭಾರತ ಬಹುತ್ವದ ದೇಶ, ಭಾರತ ಬಹುತ್ವದ ದೇಶ, ಹಿಂದೂ ರಾಷ್ಟ್ರ ಅಸಾಧ್ಯ. ಆರ್ ಎಸ್ ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಅವರ ಭಾರತ ಹಿಂದೂ ರಾಷ್ಟ್ರ ಅನ್ನುವಂತಹ ಹೇಳಿಕೆಗೆ ಮೈಸೂರಿನಲ್ಲಿ ತೀಕ್ಷ್ಣವಾಗಿ ಪ್ರತಿಕ್ರಿಯೆ ಕೊಟ್ಟಿರುವಂತಹ Siddaramaiah, ಸಂಘ ಪರಿವಾರದವರು ಬಹಳನೇ ದಿನಗಳಿಂದ ಈ ಒಂದು ಮಾತನ್ನ ಹೇಳ್ತಾನೆ ಬರ್ತಿದ್ದಾರೆ, ಆದರೆ ಅವರ ಕನಸು ಯಾವತ್ತೂ ಕೂಡ ನನ್ಸಾಗೋದಿಲ್ಲ. ನಮ್ಮದು ಕೇವಲ ಒಂದು ಧರ್ಮದ ರಾಷ್ಟ್ರ ಅಲ್ಲ, ಇಲ್ಲಿ ಹಲವಾರು ಧರ್ಮಗಳು, ಭಾಷೆಗಳು, ಸಂಸ್ಕೃತಿಗಳು ಹಾಗೆ ಕಲೆಗಳು ಕೂಡ ಒಟ್ಟಾಗಿ ಬಾಳ್ತಾ ಇದೆ. ಈ ಒಂದು ಬಹುತ್ವವೇ ನಮ್ಮ ದೇಶದ ಅಸಲಿ ಶಕ್ತಿ, ಇದನ್ನ ಯಾರಿಂದಲೂ ಕೂಡ ಬದಲಾವಣೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಸ್ಪಷ್ಟಪಡಿಸಿದ್ರು. ಆರ್ ಎಸ್ ಎಸ್ ಯಾಕೆ ನೋಂದಣಿ ಆಗಿಲ್ಲ, ತೆರಿಗೆ ಕಟ್ತಾ ಇಲ್ಲ ಅನ್ನುವಂಥ congress ಟೀಕೆಗೆ ಕೊನೆಗೂ ಕೂಡ ಮೋಹನ್ ಭಾಗವತ್ ಇದೀಗ ಸ್ಪಷ್ಟನೆಯನ್ನ ಕೊಟ್ಟಿರುವಂಥದ್ದು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಯಾವ ಕಾರಣಕ್ಕಾಗಿ ನೋಂದಣಿಯನ್ನ ಮಾಡಿಕೊಂಡಿಲ್ಲ ಅನ್ನುವಂಥದ್ದಕ್ಕೆ ಸಂಘದ ಸರಸಂಘ ಚಾಲಕರಾದ ಮೋಹನ್ ಭಾಗವತ್ ಸ್ಪಷ್ಟನೆ ಕೊಟ್ಟಿದ್ದಾರೆ. ನಮ್ಮ ಒಂದು ಸಂಘಕ್ಕೆ ನೂರು ವರ್ಷಗಳ ಇತಿಹಾಸ ಇದೆ. ನೂರು ವರ್ಷ ಪೂರ್ಣಗೊಳಿಸಿರುವಂತಹ ಹಿನ್ನೆಲೆಯಲ್ಲಿ bengaluru ಇನಲ್ಲಿ ಆಯೋಜನೆ ಮಾಡಿದಂತಹ ವಿಶೇಷ ಉಪನ್ಯಾಸದಲ್ಲಿ ಅವರು ಈ ಬಗ್ಗೆ ಸ್ಪಷ್ಟನೆ ಕೊಟ್ಟಿರುವಂಥದ್ದು. ಸಂಘ ನೂರು ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ bengaluru ಇನ ಪಿಇಎಸ್ ವಿಶ್ವವಿದ್ಯಾಲಯದ ಸಭಾಂಗಣದಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಇಲ್ಲಿ ಉಪನ್ಯಾಸದಲ್ಲಿ ಮಾತನಾಡ್ತಾ ಇದ್ದಂತಹ ಭಾಗವತ್ ಅವರು, ನಮ್ಮದು ಕಾನೂನುಬದ್ಧ ಸಂಘಟನೆ ಅನ್ನುವಂಥದ್ದು ಮೂರು ಬಾರಿ ಈಗಾಗಲೇ ಸ್ಪಷ್ಟನೆ ಆಗಿದೆ ಅನ್ನುವಂಥದ್ರ ಬಗ್ಗೆ ಹೇಳ್ತಾರೆ. congress ನಾಯಕರು, ಅದರಲ್ಲೂ ಕೂಡ ಪ್ರಮುಖವಾಗಿ ಎ ಐ ಸಿ ಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ ಹಾಗೆ ಅವರ ಪುತ್ರ ಹಾಗೆ ಸಚಿವರು ಆಗಿರುವಂತಹ ಪ್ರಿಯಾಂಕ್ ಖರ್ಗೆ ಅವರು ಸತತ ಟೀಕೆಗೆ ಪರೋಕ್ಷವಾಗಿ ಉತ್ತರಿಸ್ತಾ ಇರುವಂತಹ ಭಾಗವತ್ ಅವರು, ಸಂವಿಧಾನದ ಅಡಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಸಂಘಟನೆಯ ಮಾನ್ಯತೆ ಸರ್ಕಾರದ ನೋಂದಣಿಯಿಂದಷ್ಟೇ ನಿರ್ಧಾರ ಆಗೋದಿಲ್ಲ ಅನ್ನುವಂಥ ಅಭಿಪ್ರಾಯಪಟ್ಟಿದ್ದಾರೆ. ಆರ್ ಎಸ್ ಎಸ್ ಅನ್ನುವಂಥದ್ದು ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಸ್ಥಾಪನೆ ಆದಂತಹ ಬಹು ಸಂಘಟಿತವಾದಂತಹ ಸಂಘಟನೆ. ಆ ಕಾಲಕ್ಕೆ ನಮ್ಮ ದೇಶದಲ್ಲಿ ಬ್ರಿಟಿಷರು ಆಳ್ವಿಕೆ ಮಾಡ್ತಿದ್ರು. ಹಾಗಿದ್ರೆ ಬ್ರಿಟಿಷ್ ಸರ್ಕಾರದಲ್ಲಿ ನಮ್ಮ ಸಂಸ್ಥೆಯನ್ನ ನೋಂದಣಿ ಮಾಡ್ಕೊಳ್ಳೋದಕ್ಕೆ ಆಗ್ತಿತ್ತ ಅನ್ನುವಂಥ ಪ್ರಶ್ನೆ ಕೂಡ ಮಾಡಿರುವಂಥದ್ದು. ಸ್ವಾತಂತ್ರ್ಯದ ನಂತರ ಭಾರತ ಸರ್ಕಾರ ನೋಂದಣಿಯನ್ನ ಕಡ್ಡಾಯಗೊಳಿಸಿರಲಿಲ್ಲ ಅನ್ನುವಂಥ ಮಾಹಿತಿಯನ್ನ ಕೂಡ ಅವರು ಇದೇ ಸಂದರ್ಭದಲ್ಲಿ ಸ್ಪಷ್ಟಪಡಿಸ್ತಾರೆ. ಇನ್ನು ಆದಾಯ ತೆರಿಗೆ ಇಲಾಖೆ ಹಾಗೆ ನ್ಯಾಯಾಲಯಗಳು ಆರ್ ಎಸ್ ಎಸ್ ಅನ್ನ ಒಂದು ವ್ಯಕ್ತಿಗಳ ಸಮೂಹ ಅಂತ ಹೇಳಿ ಪರಿಗಣಿಸಿರುವಂಥದ್ದು. ಅಂದ್ರೆ ಈ ಒಂದು ಸಂಘಟನೆಗೆ ಐ ಟಿಯಿಂದ ವಿನಾಯಿತಿಯನ್ನ ಕೂಡ ಕೊಟ್ಟಿದೆ. ಆರ್ ಎಸ್ ಎಸ್ ಅನ್ನ ಇದುವರೆಗೆ ಮೂರು ಬಾರಿ ನಿಷೇಧವನ್ನ ಮಾಡಿದ್ದಾರೆ. ಹಾಗಾಗಿ ನಮ್ಮ ಸಂಘಟನೆಯನ್ನ ಸರ್ಕಾರ ಗುರುತಿಸ್ತಾ ಇದೆ. ಇಲ್ಲದೇ ಇದ್ರೆ ಯಾರನ್ನ ಅವರು ನಿಷೇಧವನ್ನ ಮಾಡ್ತಿದ್ರು ಅಂತ ಹೇಳಿ ಮೋಹನ್ ಭಾಗವತ್ congress ನವರಿಗೆ ಮರುಪ್ರಶ್ನೆ ಮಾಡಿದ್ದಾರೆ. ನಿಷೇಧಕ್ಕೆ ಒಳಗಾಗಿದ್ದಂತಹ ವೇಳೆಯಲ್ಲಿ ಅದನ್ನ ನ್ಯಾಯಾಲಯ ವಜಾಗೊಳಿಸಿತ್ತು. ಆ ಮೂಲಕ ಸಂಘಟನೆಗೆ ಕಾನೂನು ಮಾನ್ಯತೆ ಸಿಕ್ಕಂತಾಗತ್ತೆ. ಇಲ್ಲಿ ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರುವಂತಹ ವಿಚಾರ ಏನು ಅಂತ ಹೇಳಿದ್ರೆ, ಇವತ್ತು ಯಾರು ಸಂಘದ ನೋಂದಣಿಯ ಬಗ್ಗೆ ಪ್ರಶ್ನೆ ಮಾಡ್ತಿದ್ದಾರೋ ಅವರೇ ಸಂಘಕ್ಕೆ ಕಾನೂನು ಮಾನ್ಯತೆಯನ್ನ ದೊರಕಿಸಿಕೊಟ್ಟಿದ್ದಾರೆ ಅಂತ ಹೇಳಿ ಮೋಹನ್ ಭಾಗವತ್ ಅವರು ವ್ಯಂಗ್ಯವಾಡಿದ್ರು.
ಇನ್ನು ಆರ್ ಎಸ್ ಎಸ್ ಕೇಸರಿ ಧ್ವಜಕ್ಕೆ ಮಾತ್ರ ಗೌರವವನ್ನ ಸಲ್ಲಿಸುತ್ತೆ, ದೇಶದ ತ್ರಿವರ್ಣ ಧ್ವಜವನ್ನ ಗುರುತಿಸೋದಿಲ್ಲ ಅನ್ನುವಂಥ ಆರೋಪಕ್ಕೆ ಉತ್ತರ ಕೊಟ್ಟಂತ ಮೋಹನ್ ಭಾಗವತ್, ನಮ್ಮ ಸಂಘಟನೆಯಲ್ಲಿ ಕೇಸರಿ ಬಣ್ಣವನ್ನ ಗುರು ಅಂತ ಹೇಳಿ ಪರಿಗಣಿಸಲಾಗುತ್ತೆ, ಆದರೆ ತ್ರಿವರ್ಣ ಧ್ವಜಕ್ಕೆ ಹೆಚ್ಚಿನ ಗೌರವವನ್ನ ನಾವು ಕೊಟ್ಟೆ ಕೊಡ್ತೇವೆ. ನಾವು ಯಾವತ್ತೂ ಕೂಡ ಭಾರತದ ಧ್ವಜಕ್ಕೆ ಗೌರವವನ್ನ ಸಲ್ಲಿಸೇ ಸಲ್ಲಿಸ್ತೇವೆ, ನಮನವನ್ನ ಕೂಡ ಸಲ್ಲಿಸ್ತೇವೆ, ಜೊತೆಗೆ ರಕ್ಷಣೆಯನ್ನ ಕೂಡ ಮಾಡ್ತೇವೆ ಅಂತ ಹೇಳಿ ಮೋಹನ್ ಭಾಗವತ್ ಸ್ಪಷ್ಟಪಡಿಸಿದ್ದಾರೆ. ದೇಶದ ನೂರ ನಲವತ್ತೆರಡು ಕೋಟಿ ಜನರನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಕೆಲಸ ಮಾಡಿದ್ದೆ ಆದಲ್ಲಿ ನಮ್ಮ ರಾಷ್ಟ್ರ ಹಿಂದೂ ರಾಷ್ಟ್ರ ಆಗತ್ತೆ. ಅದು ಯಾವಾಗ ಸಾಧ್ಯ ಆಗುತ್ತೆ ಅನ್ನುವಂಥದ್ದು ಯಾರಿಗೂ ಕೂಡ ಸ್ಪಷ್ಟತೆ ಇಲ್ಲ. ಹಾಗಾಗಿ ಅದು ಸಾಕಾರಗೊಳ್ಳುವವರೆಗೂ ಕೂಡ ನಮ್ಮ ಸಂಘಟನೆ ಕೆಲಸವನ್ನ ಸತತವಾಗಿ ಮುಂದುವರಿಸುತ್ತೆ ಅಂತ ಹೇಳಿ ಮೋಹನ್ ಭಾಗವತ್ ಈ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಇನ್ನು ಒಂದು ಕಡೆಯಲ್ಲಿ ಆರ್ ಎಸ್ ಎಸ್ ನ congress ಟೀಕೆ ಮಾಡುತ್ತೆ, ಅದಕ್ಕೆ ಉತ್ತರವಾಗಿ ಬಿಜೆಪಿಗರು ಕೂಡ ಆರ್ ಎಸ್ ಎಸ್ ನವರು ಕೂಡ ಉತ್ತರವನ್ನ ಕೊಡ್ತಾ ಹೋಗ್ತಾರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ Subscribe ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ Subscribe ಮಾಡಿ, ಬೆಲ್ ಐಕಾನ್ ಒತ್ತಿ.